ನಮಸ್ಕಾರ, welcome to YOYO T V Kannada. ಅನೇಕ ಭಾಷೆ ಧರ್ಮಗಳ ತವರೂರು ನಮ್ಮ ಭಾರತ ದೇಶ. ಅದಕ್ಕೆ ಇದನ್ನ ಬಹುತ್ವ ಭಾರತ ಎಂದು ಕೂಡ ಕರೆಯುತ್ತಾರೆ. ನಮ್ಮ ದೇಶದಲ್ಲಿ ಇರುವ ಸಾವಿರಾರು ಧರ್ಮಗಳಿಗೆ ಅವರಿಗೆ ಆದ ಗುರುಗಳು, ಸಂಸ್ಥಾಪಕರು ಇದ್ದೇ ಇರ್ತಾರೆ. ನಮ್ಮ ದೇಶದಲ್ಲಿ ಹಿಂದೂ ಧರ್ಮದಷ್ಟೇ ಭಾರಿ ಪವಿತ್ರವಾದ ಧರ್ಮ ಅಂದ್ರೆ ಅದು ಸಿಖ್ ಧರ್ಮ. ಆ ಧರ್ಮದ ಆಚಾರ ವಿಚಾರಗಳು ಕೂಡ ಬಹು ಸುಂದರವಾಗಿವೆ. ಏಕೆ ವಿಶ್ವದಲ್ಲೇ ಸಿಖ್ಖರನ್ನ ಎಲ್ಲರೂ ಇಷ್ಟಪಡ್ತಾರೆ ಗೊತ್ತಾ? ಆ ಬಗ್ಗೆ, ಅವರ ಧರ್ಮದ ಹಾಗೂ ಅದರ ಸಂಸ್ಥಾಪಕರ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಬನ್ನಿ. ಹೌದು, ಸಿಖ್ ಧರ್ಮದ ಸಂಸ್ಥಾಪಕ ಮತ್ತು ಹತ್ತು ಸಿಖ್ ಗುರುಗಳಲ್ಲಿ ಮೊದಲನೆಯವರಾದ ಗುರುನಾನಕ್ ಅವರು ಸೆಪ್ಟೆಂಬರ್ ಇಪ್ಪತ್ತೆರಡು ಸಾವಿರದ ಐನೂರ ಮೂವತ್ತೊಂಬತ್ತರಂದು ಎಪ್ಪತ್ತನೇ ವಯಸ್ಸಿನಲ್ಲಿ ನಿಧನರಾದರು. ಅವರು ಜಗತ್ತಿಗೆ ಸಾರಿದ ಪ್ರೀತಿ, ಸಮಾನತೆ, ಸದ್ಗುಣಗಳ ಆಧಾರದ ಮೇಲೆ ರಾಜಕೀಯ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ನಂಬಿಕೆಗಳಿಗೆ ಹೆಸರುವಾಸಿಯಾಗಿದ್ದರು. ಸಿಖ್ ಧರ್ಮದ ಸಂಸ್ಥಾಪಕ ಗುರುನಾನಕ್ ದೇವ್ ಅವರು ತಮ್ಮ ರಾಜಕೀಯ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ನಂಬಿಕೆಗಳಿಗೆ ಹೆಸರುವಾಸಿಯಾಗಿದ್ದರು. ದೂರದವರೆಗೆ ಪ್ರಯಾಣಿಸಿ ಅವರು ಇಕ್ ಓಂಕಾರ್ ಅಥವಾ ಒಬ್ಬ ದೇವರು, ಸಮಾನತೆ, ಭ್ರಾತೃತ್ವ, ನಮ್ರತೆ, ಸೇವೆ ಮತ್ತು ಸದ್ಗುಣದ ಜೀವನ ಸಂದೇಶವನ್ನು ಹರಡಿದ್ದರು. ಇನ್ನು ಅವರು ಸತ್ಯದ ಅನ್ವೇಷಕರು ಎಂದು ಕರೆಯಲ್ಪಟ್ಟರು. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಗುರು ನಾನಕ್ ದೇವ್ ಅವರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಅವರು ಕರ್ತಾಪುರದಲ್ಲಿ ಸಾರ್ಥಕ ಜೀವನವನ್ನು ನಡೆಸಿದ ನಂತರ ಅವರು ಬೋಧಿಸಿದ ಎಲ್ಲದಕ್ಕೂ ಜೀವಂತ ಉದಾಹರಣೆಯಾಗಿದೆ. ಗುರು ನಾನಕ್ ದೇವ್ ಬೋಧಿಸಿದ ಆಚರಣೆಗಳು ಪಾಲನೆ ಮಾಡಿದ್ರೆ ಅದು ನಿಮ್ಮ ಜೀವನದ ದೃಷ್ಟಿಕೋನವನ್ನು ಬದಲಾಯಿಸಿ ನಿಮ್ಮ ಜೀವನವನ್ನೇ ಬಂಗಾರಮಯ ಮಾಡಿಕೊಳ್ಳಬಹುದು. ಗುರುನಾನಕ್ ಜಿ ಅವರು ಆಧ್ಯಾತ್ಮಿಕ ಇತಿಹಾಸದ ವಾರ್ಷಿಕಗಳಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾರೆ. ಏಕತೆ, ಸಹಾನುಭೂತಿ ಮತ್ತು ಭಕ್ತಿಗೆ ಒತ್ತು ನೀಡುವ ಧರ್ಮವಾದ ಸಿಖ್ ಧರ್ಮದ ಸ್ಥಾಪನೆಗೆ ಕಾರಣವಾದ ಪರಿವರ್ತನೆಯ ಅನುಭವಗಳ ಸರಣಿಯಿಂದ ಅವರ ಜೀವನದ ಕಥೆಯನ್ನು ಕಟ್ಟಿಕೊಂಡವರು. ಹೌದು, ಮೊದಲ ಸಿಖ್ ಗುರು ಮತ್ತು ಸಿಖ್ ಧರ್ಮದ ಸ್ಥಾಪಕರು ಗುರುನಾನಕ್ ಅವರು ಭಾರತದ ಪಂಜಾಬ್ನಲ್ಲಿ, ಅಂದ್ರೆ ಇಂದಿನ ಪಾಕಿಸ್ತಾನದ ಪಂಜಾಬ್ನಲ್ಲಿ ಜನಿಸಿದರು. ಅವರ ಆಧ್ಯಾತ್ಮಿಕ ಬೋಧನೆಗಳು ಎಲ್ಲ ಸೃಷ್ಟಿಯು ಕೆಲವು ರೀತಿಯಲ್ಲಿ ದೈವಿಕವಾಗಿದೆ ಎಂದು ಕಲ್ಪನೆಯನ್ನು ಆಧರಿಸಿದೆ. ಇಂದಿನ ಪಾಕಿಸ್ತಾನದಲ್ಲಿ ನಾನಕ್ ಲಾಹೋರ್ಗೆ ಸಮೀಪವಿರುವ ನಂಖಾನಾ ಸಾಹಿಬ್ನಲ್ಲಿ ಜನಿಸಿದರು. ಅವರ ತಂದೆ ಗ್ರಾಮದ ತೆರಿಗೆ ಸಂಗ್ರಾಹಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ನಾನಕ್ ಅವರ ಆರಂಭಿಕ ಆಧ್ಯಾತ್ಮಿಕ ಜಾಗೃತಿಯನ್ನು ವಿವರಿಸುವ ಅನೇಕ ಕಥೆಗಳು ಅಸ್ತಿತ್ವದಲ್ಲಿವೆ. ಅವರು ತಾತ್ವಿಕ ಮತ್ತು ದೇವತಾಶಾಸ್ತ್ರದ ಬೋಧನೆಗಳಲ್ಲಿ ಅನನ್ಯ ಒಳನೋಟಗಳನ್ನು ಹೊಂದಿರುವ ಪ್ರಕಾಶಮಾನವಾದ ಯುವಕರಾಗಿದ್ದರಂತೆ. ಹೀಗಾಗಿ ಅವರು ಬಾಲ್ಯದಲ್ಲೇ ಧಾರ್ಮಿಕ ವಿಧಿಗಳಿಂದ ಆಕರ್ಷಿತರಾಗಿದ್ದರು ಮತ್ತು ಏಕಾಂಗಿಯಾಗಿ ಧ್ಯಾನ ಮಾಡಲು ಇಷ್ಟಪಟ್ಟರು. ಅವರು ಹಿಂದೂ ಮನೆಯಿಂದ ಬಂದಿದ್ದರು. ಇಸ್ಲಾಂ ಮತ್ತು ಹಿಂದೂ ಧರ್ಮಗಳು ಎರಡನ್ನು ಬಹಳ ವಿವರವಾಗಿ ಅಧ್ಯಯನ ಮಾಡಿದ್ದರಂತೆ. ಅವರು ಧರ್ಮದಲ್ಲಿ ಬಲವಾದ ಆಸಕ್ತಿಯನ್ನು ಹೊಂದಿದ್ದರು. ಆದರೆ ಅವರು ಬಂಡಾಯದ ಬದಿಯನ್ನು ಕೂಡ ಹೊಂದಿದ್ದರು ಮತ್ತು ಧಾರ್ಮಿಕ ಸಾಂಪ್ರದಾಯಿಕತೆಯನ್ನು ಸ್ವೀಕರಿಸಲು ಯಾವಾಗಲೂ ಸಿದ್ಧರಿರಲಿಲ್ಲ. ಉದಾಹರಣೆಗೆ, ಅವನ ವಯಸ್ಸಿನ ಪುರುಷರು ಹನ್ನೊಂದನೇ ವಯಸ್ಸಿನಲ್ಲಿ ಪವಿತ್ರ ಜಾತಿಯ ದಾರವನ್ನು ಧರಿಸುತ್ತಿದ್ದರು. ಆದರೆ ನಾನಕ್ ಅವರು ಆ ದಾರವನ್ನು ಧರಿಸುವುದನ್ನು ವಿರೋಧಿಸಿದರು. ಒಬ್ಬ ವ್ಯಕ್ತಿಯನ್ನು ಮೌಲ್ಯಮಾಪನ ಮಾಡಲು ಜಾತಿಯನ್ನು ಬಳಸಬಾರದು ಎಂದು ಪ್ರತಿಪಾದಿಸಿದರು. ದೇವರ ಅಸ್ತಿತ್ವ ಮತ್ತು ಧರ್ಮದ ಸರಿಯಾದ ನಡವಳಿಕೆಯ ಬಗ್ಗೆ ನಾನಕ್ ಆಗಾಗ್ಗೆ ಧಾರ್ಮಿಕ ತಜ್ಞರೊಂದಿಗೆ ವಾದಿಸುತ್ತಿದ್ದರು. ಅವರು ಸಾವಿರದ ನಾನೂರ ಎಂಬತ್ತೇಳರಲ್ಲಿ ಬಟಾಳ ಪಟ್ಟಣದಲ್ಲಿ ಮಾತಾ ಸುಲಖಾನಿ ಅವರನ್ನು ಹದಿನೆಂಟು ವರ್ಷ ವಯಸ್ಸಿನವರಿದ್ದಾಗ ವಿವಾಹವಾದರು. ಅವರಿಗೆ ಶ್ರೀಚಂದ್ ಮತ್ತು ಲಕ್ಷ್ಮೀಚಂದ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರು. ಅವರು ಮೊದಲು ತನ್ನ ತಂದೆಯಂತೆ ಅಕೌಂಟೆಂಟ್ ವೃತ್ತಿಯನ್ನು ಮುಂದುವರಿಸಿದರು. ಆದರೆ ಅವರಿಗೆ ಸಮಯ ಕಳೆದಂತೆ ಭೌತಿಕ ಜಗತ್ತಿನಲ್ಲಿ ಆಸಕ್ತಿ ಹೋಗಿ ಬದಲಾಗಿ ಅವರು ಧ್ಯಾನದಲ್ಲಿ ಸಮಯವನ್ನು ಕಳೆಯಲು ಮತ್ತು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ನೆಲೆಸಿರುವ ದೈವಿಕ ಭಕ್ತಿಗೆ ಆದ್ಯತೆ ನೀಡುತ್ತಿದ್ದರು. ಅವರ ಆಂತರಿಕ ಆಧ್ಯಾತ್ಮಿಕ ಮುಖಾಮುಖಿಗಳು ಅವರ ಆಧ್ಯಾತ್ಮಿಕ ಜೀವನ ಮತ್ತು ಆದರ್ಶಗಳ ಮೇಲೆ ಹೆಚ್ಚು ಗಮನ ಹರಿಸಲು ಅವರನ್ನು ಪ್ರೇರೇಪಿಸಿತು. ಗುರುನಾನಕರು ಏಕ ದೇವರ ಮಹತ್ವವನ್ನು ವಿವರಿಸಿದರು ಮತ್ತು ಸಿಖ್ಖರಿಗೆ ಎಲ್ಲ ಮಾನವೀಯತೆಯೊಂದಿಗೆ ಒಂದೇ ದೇವರಲ್ಲಿ ಒಂದಾಗಲು ಸಂದೇಶವನ್ನು ನೀಡಿದರು. ದೇವನೊಬ್ಬನೇ ನಾಮ ಹಲವು ಎಂಬಂತೆ ಇವರು ಕೂಡ ಏಕದೇವರ ಆರಾಧನೆಗೆ ಹೆಚ್ಚಿನ ಮಹತ್ವವನ್ನು ನೀಡಿದರು. ಮತ್ತು ಗುರುನಾನಕ್ ಜಿ ಅವರು ನಾಮ್ ಜಪಾನ್ ಮಹತ್ವವನ್ನು ವಿವರಿಸಿದ್ದಾರೆ. ಅಂದರೆ ದೇವರ ಹೆಸರನ್ನು ಸ್ಮರಿಸುವುದು ಮತ್ತು ಆತನಲ್ಲಿ ಭಕ್ತಿಯನ್ನು ಕಾಪಾಡಿಕೊಳ್ಳುವುದು. ದೇವರಲ್ಲಿ ನೀವು ಐಕ್ಯರಾಗಬೇಕಾದ್ರೆ ದೇವರ ನಾಮವನ್ನು ಜಪಿಸಬೇಕೆಂದು ಅವರು ಸಂದೇಶವನ್ನು ನೀಡಿದರು. ಗುರುನಾನಕ್ ಜಿ ಅವರು ಒಂದು ಚಕ್ಕೋ ತತ್ವವನ್ನು ನೀಡಿದರು. ಅಂದ್ರೆ ಎಲ್ಲ ಮಾನವೀಯತೆಯನ್ನು ಸಮಾನವಾಗಿ ಕಾಣುವುದು ಮತ್ತು ಎಲ್ಲರಿಗೂ ಗೌರವವನ್ನು ನೀಡುವುದು. ಮಾನವರಲ್ಲಿ ಜಾತಿ, ಮತ, ಪಂಥಗಳ ಭೇದ ಭಾವವನ್ನು ಮಾಡಬಾರದು. ವರ್ಣಗಳು ಅಂದ್ರೆ ಬಣ್ಣಗಳ ಮೇಲೆ ಭೇದವನ್ನು ಮಾಡಬಾರದು ಎಂದು ಅವರು ಹೇಳಿದ್ದಾರೆ. ಗುರುನಾನಕ್ ಅವರು ಶಾಂತಿ, ಏಕತೆ ಮತ್ತು ಪ್ರೀತಿಯ ಬೋಧಕರಾಗಿದ್ದರು. ಎಲ್ಲ ಜಾತಿಯ ಜನರು ಸಹೋದರರಂತೆ ಇರಲು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಾನವೀಯತೆಯನ್ನು ಪರಿಗಣಿಸಲು ಅವರು ಪ್ರೋತ್ಸಾಹಿಸಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.